ಭಗವಾನ್ ಬುದ್ಧರು ಬೋಧಿಸಿರುವ ಧಮ್ಮ ಈ ಯಾವುದೇ ಒಂದು ಕಾಲಕ್ಕೆ ಸೀಮಿತವಾಗಿರೋದಲ್ಲ. ಅವ್ರು ಹೇಳಿರೋದು ಮನಸ್ಸಿನ ಬಗ್ಗೆ, ಮನಸ್ಸಿನ ಗುಣಗಳ ಬಗ್ಗೆ. ಇವಾಗ ಕೋಪ ಅವಾಗಲೂ ಬರ್ತಾಯಿತ್ತು, ಇವಾಗಲೂ ಬರ್ತಾ ಇದೆ. ಕೋಪ ಬಂದಾಗ ಏನು ಮಾಡಬೇಕು ಅದನ್ನು ಹೇಳ್ಕೊಡ್ತಾರೆ. ಮೈತ್ರಿಯನ್ನು ಹೇಗೆ ಬೆಳೆಸ್ಕೊಳ್ಬೇಕು, ಯಾರಿಗೆ ಕೊಡಬೇಕು ಅಂತ ಅದನ್ನು ಹೇಳ್ಕೊಡ್ತಾರೆ. ಲೋಭವನ್ನು ಹೇಗೆ ನಾವು ದಾಟಿ ಹೋಗಬೇಕು. ಇವಾಗ ಊಟ ಮಾಡ್ತೀವಿ, ಊಟ ಮಾಡುವಾಗ ಲೋಭದಿಂದ ಊಟ ಮಾಡ್ಬೋದು. ಆದರೆ ಅದೇ ಮನಪೂರ್ವಕವಾಗಿ, ಗೌರವಪೂರ್ವಕವಾಗಿ, ಕೃತಜ್ಞತಾ ಭಾವದಿಂದ ಈ ಆಹಾರ ಎಷ್ಟು ಕಷ್ಟಪಟ್ಟು ಎಷ್ಟು ಜನ ಕೆಲಸ ಮಾಡಿದ್ದಾರೆ, ಅವರೆಲ್ಲ ಸುಖವಾಗಿರಲಿ ಅಂಥೇಳಿ ಮನೆಯಲ್ಲಿ ಯಾರು ತಾಯಿ ಯಾರು ಅಡುಗೆ ಮಾಡಿದ್ದಾರೆ ಅವರಿಗೆ ಕೃತಜ್ಞತೆ, thanks ಹೇಳ್ತಾ ಊಟ ಮಾಡೋದನ್ನು ಕಲಿತೀವಿ ಅಲ್ವಾ? ಅವಾಗಲೂ ಊಟ ಮಾಡ್ತಾಯಿದ್ರು, ಈಗಲೂ ಊಟ ಮಾಡ್ತಾಯಿದ್ದಾರೆ. ಸೊ ಅದನ್ನು ಆದ್ದರಿಂದ ಭಗವಾನ್ ಬುದ್ಧರು ಹೇಳಿರುವ ಎಲ್ಲ ಧಮ್ಮ ವಿಷಯಗಳು ಈ ಮನಸ್ಸಿಗೆ ಸಂಬಂಧಿಸಿರ್ತಕ್ಕಂಥ, ನಮ್ಮ ಮನೋಭಾವನೆ, ನಮ್ಮ ಕೆಲಸಕ್ಕೆ ಸಂಬಂಧಿಸಿರ್ತಕ್ಕಂಥ ವಿಷಯ ಆಗಿರೋದ್ರಿಂದ ಇವು ಕಾಲಾತೀತ. ಆವಾಗಲೂ ಪ್ರಸ್ತುತತೆ ಪಡೆದಿದ್ವು, ಈಗಲೂ ಪ್ರಸ್ತುತತೆ ಪಡೆದಿದ್ದಾವೆ, ಮುಂದೆಯೂ ಪ್ರಸ್ತುತತೆಯನ್ನು ಹೊಂದಿರ್ತವೆ.
ಸ್ಟೂಡೆಂಟ್ಸ್ ಪರವಾಗಿ ನಂದೊಂದು ಪ್ರಶ್ನೆ ಇದೆ. ಸ್ಟೂಡೆಂಟ್ಸ್ಗಳಿಗೆ ಎದುರಾಗುವಂಥ ಎಕ್ಸಾಮಿನೇಷನ್ ಟೆನ್ಷನ್, ಸ್ಟ್ರೆಸ್, ಆಮೇಲೆ ಎಕ್ಸಾಮ್ಸ್ ಆದಮೇಲೆ ರಿಸಲ್ಟ್ಸನ್ನ ಫೇಸ್ ಮಾಡುವಂಥ ಸ್ಟ್ರೆಸ್ಸು, ಪ್ರತಿಯೊಂದು ಇದರ ಸ್ಟೇಜಲ್ಲೂ ಸ್ಟೂಡೆಂಟ್ಸ್ಗೆ ತುಂಬ ಸ್ಟ್ರೆಸ್ ಇದೆ. ಪರ್ಸೆಂಟೇಜ್ ಸ್ಟ್ರೆಸ್ಸು, ಮಾರ್ಕ್ಸ್ ಸ್ಟ್ರೆಸ್ಸು, ಇದನ್ನೆಲ್ಲ ಹೇಗೆ ನಿಭಾಯಿಸೋದು, ಹೇಗೆ ಅವ್ರು ಮ್ಯಾನೇಜ್ ಮಾಡಬೇಕು ಅನ್ನೋದ್ರ ಬಗ್ಗೆ ಏನಾದರೂ ಗೈಡೆನ್ಸ್ ಸ್ಟೂಡೆಂಟ್ಸ್ಗೆ ತಲುಪಿದ್ರೆ ತುಂಬ ಉಪಯೋಗ ಆಗುತ್ತೆ ಅಂತ ಬಂತೇಜಿ.
ಈಗ ಸ್ಟೂಡೆಂಟ್ಸ್ಗಳಿಗೆ ಬರ್ತಕ್ಕಂಥ ಒತ್ತಡ, ಒಂದು ರೀತಿಯ ಒತ್ತಡ ಮನೆಯವ್ರ ಕಡೆಯಿಂದನೇ ಬರೋದು. ಮೇಯ್ನ್ ಮನೆಯವರೇ ಒತ್ತಡ ಹಾಕ್ತಾ ಇರ್ತಾರೆ, ನೀನು ಹೀಗೆ ಮಾಡಬೇಕು, ಹೀಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ. ಈ ಅದನ್ನು ಒತ್ತಡದ ರೂಪದಲ್ಲಿ ತರೋದಕ್ಕಿಂತ ಸ್ಫೂರ್ತಿಯ ರೂಪದಲ್ಲಿ ತಂದರೆ ಅವರಿಗೆ ಮೋಟಿವೇಟ್ ಮೋಟಿವೇಟ್ ಆಗ್ತಾ ಇರ್ತಾರೆ, ಮೋಟಿವೇಟ್ ಆಗ್ತಾ ಇರ್ತಾರೆ. ಅದರಿಂದ ಯಾಕಂದರೆ ಮಕ್ಕಳು, ಅನೇಕ ಜನ ಮಕ್ಕಳು ಮನೆಯಲ್ಲಿ ಏನು ಹೇಳ್ತಾರೋ, ಮನೆಯಲ್ಲಿ ಅವ್ರ ಮನೆಯವ್ರು ಯಾವ ಥರ ರಿಯಾಕ್ಟ್ ಮಾಡ್ತಾರೋ ಅನ್ನೋದು ಅದೇ ದೊಡ್ಡ ಒಂದು ಬರ್ಡನ್ ಆಗಿ ಅವರು ಭಾಳ ಒಂದು ಟೆನ್ಷನಲ್ಲಿರ್ತಾರೆ. ಎರಡನೇದು ಬಂದ್ಬಿಟ್ಟು ಬೇರೆ ಹೊರಗಡೆ ಸಮಾಜದಲ್ಲಿ ಅವ್ರ ಫ್ರೆಂಡ್ಸ್ ಆಯಿತು ಅಥವಾ ಅವ್ರ ಪೇರೆಂಟ್ಸ್ ಆಯಿತು, ನೇಬರ್ಸ್ ಆಯಿತು, ಅವ್ರು ಯಾವ ಥರ ಮಾಡ್ತಾರೆ. ಮೂರನೇದಾಗಿ ಇನ್ನು ಸ್ವಲ್ಪ ಹೈಯರ್ ಲೆವೆಲಲ್ಲಿ ಇವಾಗ ಜಾಬ್ ಸಿಗುತ್ತೋ ಇಲ್ವೋ, ಈ ಎಲ್ಲ ಒಂದು ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಇದ್ದಾಗ ಆ ಸ್ಟ್ರೆಸ್ ಜಾಸ್ತಿ ಇರುತ್ತೆ, ಮನೆಯವ್ರಿಗಿಂತ ಜಾಸ್ತಿ ಇರುತ್ತೆ. ಸೊ ಸ್ಪೆಷಲಿ ನೀವು ಮಕ್ಕಳ ಬಗ್ಗೆ ಕೇಳಿದಾಗ ಮಕ್ಕಳಿಗೆ ಒಂದು ಅವರ ಕೆಲಸವನ್ನು, ಅವರ ಪ್ರಯತ್ನವನ್ನು ಮಾಡ್ತಾ ಇರಬೇಕು. ಆದರೆ ಈ ಏನು ಒಂದು ಫಲಿತಾಂಶ ಬರುತ್ತೆ ಅದ್ರ ಬಗ್ಗೆ ನೀನು ಯಾವುದು ಟೆನ್ಷನ್ ಮಾಡ್ಕೊಳ್ಬೇಡ, ಇದನ್ನು ನೀನು ಚೆನ್ನಾಗಿ ಒಂದು ಪ್ರಯತ್ನ ಮಾಡ್ತಾಯಿರು. ಒಂದು ವೇಳೆ ನಿನಗೆ ನೀನು ಚೆನ್ನಾಗಿ ಪ್ರಯತ್ನ ಮಾಡಿಬಿಟ್ಟು ಕಡಿಮೆ ಮಾರ್ಕ್ಸ್ ಬಂದ್ರೇನು ಪರವಾಗಿಲ್ಲ, ನೀನು ಖುಷಿ ಖುಷಿಯಾಗಿ ಯಾವ ಥರ ಇರಬೇಕು, ಖುಷಿ ಖುಷಿಯಿಂದ ಯಾವ ಥರ ಮಾಡಬೇಕು ಅಂಥೇಳಿ ಅವರಿಗೆ ಆ ರೀತಿ ಪ್ರೋತ್ಸಾಹ ಕೊಡ್ತಾ ಇದ್ದರೆ ಆವಾಗ ಅವರಲ್ಲಿ ಒಂದು ಇದು ಇರುತ್ತೆ, ನಂಬಿಕೆ ಬರುತ್ತೆ, ಓ ನನಗೆ ನನ್ನಲ್ಲಿರುವ ಒಂದು ಒಳ್ಳೆ ಕೆಪಾಸಿಟಿ ಮೇಲೆ ನಂಬಿಕೆ ಇದೆ, ಆದ್ದರಿಂದ ಆ ರೀತಿ ಹೇಳ್ತಾ ಇದ್ದಾರೆ ಅಂತ. ಇಲ್ಲಾಂದರೆ ಬೈದು ಬೈದು ಓದಿಸಿ ಅದನ್ನೆಲ್ಲ ಮಾಡಿದಾಗ ಒಂದು ಸ್ವಲ್ಪ ಅವಶ್ಯಕತೆ ಇರುತ್ತೆ ಯಾವಾಗಲೂ ಒಂದು ಸಾರಿ ತುಂಬ out of the way negligence ಇದ್ದಾಗ ಸ್ವಲ್ಪ ಗದರಿಸೋದಾಯಿತು, ಸ್ವಲ್ಪ ಅವೇರ್ನೆಸ್ ತರಲಿಕ್ಕೆ ಮಾತ್ರ. ಆದರೆ ಅದೇ ಒಂದು ಮೆಥಡ್ ಆಗಿ ಮನಸ್ಸಿನ ಮೇಲೆ, ಮಕ್ಕಳ ಮನಸ್ಸಿನ ಮೇಲೆ ಪ್ರೆಷರ್ ಹಾಕ್ತಕ್ಕಂಥ ಒಂದು ಟೆಕ್ನಿಕ್ ಆಗಬಾರ್ದು. ಆದ್ದರಿಂದ ಭಗವಾನ್ ಬುದ್ಧರು ಇವಾಗ ನಮ್ಮ ಇದರಲ್ಲಿ ಇದು ಮ ಹೇಳುವಾಗ ಎಲ್ಲರೂ ಒಂದು ಏನು ವಿಚಾರ ತಿಳ್ಕೊಳ್ಬೇಕಂದ್ರೆ, ಎಲ್ಲರೂ ತಮ್ಮ ತಮ್ಮ ಹಿಂದಿನ ಈ ಹುಟ್ಟಿನಲ್ಲಿ, ಹಿಂದಿನ ಹುಟ್ಟಿನಲ್ಲಿ ಎಲ್ಲ ಒಂದು ಸಮ್ ಟೋಟಲ್ ಒಂದು ಆ್ಯಟಿಟ್ಯೂಡ್ ಆಯಿತು, ಒಂದು ನೇಚರ್ ಆಯಿತು, ಅದನ್ನೇನೋ ತೊಗೊಂಬಂದಿರ್ತಾರೆ. ಸೊ ನಮಗಿವಾಗ ಈ ಥರನೇ ಇರಬೇಕು, ಆ ಥರನೇ ಇರಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋದು ಕೂಡ ಸರಿಯಲ್ಲ. ಅವರು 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 ಒಬ್ಬ ಇಂಡಿವಿಜುವಲ್ ವ್ಯಕ್ತಿ, ಅವರ ಒಂದು ವಿಚಾರ, ಅವರೊಂದು ಜೀವನ ಇದಿರುತ್ತೆ. ನಾವು ಮಾರ್ಗದರ್ಶನ ಮಾಡೋದಕ್ಕೆ ಪ್ರಯತ್ನ ಮಾಡಿದಾಗ, ಸ್ಫೂರ್ತಿ ಕೊಟ್ಟಾಗ ಆವಾಗ ಆ ಟೆನ್ಷನ್ ಕಡಿಮೆ ಆಗುತ್ತೆ. ಆಮೇಲೆ ಫಲಿತಾಂಶ ಬರುವ ಬರುವಾಗ ಅದನ್ನೇ ಹೇಳ್ತಾ ಇರಬೇಕು, ಅದು ಯಾವುದೇ ಫಲಿತಾಂಶ ಬರಲಿ ಆರಾಮಾಗಿರು, ಸಂತೋಷವಾಗಿರು. ಇವಾಗಿಲ್ಲಿ ಟೆನ್ಷನ್ ಮಾಡಿದ ತಕ್ಷಣ ಅಲ್ಲಿ ನಂಬರ್ ಜಾಸ್ತಿ ಆಗಲ್ಲ ಆಟೋಮೆಟಿಕ್ಕಾಗಿ ಅಲ್ವಾ? ಸೊ ಪಾಪ ಯಾಕೆ ಅವರಿಗೆ ಟಾರ್ಚರ್ ಮಾಡಬೇಕು, ಆರಾಮಾಗಿ ಫ್ರೀಯಾಗಿ ಮಕ್ಕಳ ನೀನು ಆರಾಮಾಗಿರುವಂಥ ಪ್ರೋತ್ಸಾಹ ಮಾಡ್ತಾಯಿದ್ರೆ ಅಟ್ಲೀಸ್ಟ್ ಆ ಸಮಯದಲ್ಲಿ ಅವ್ರು ಇದು ಮಾಡ್ತಾರೆ. ಇನ್ನು ತುಂಬ ಎಕ್ಸ್ಟ್ರೀಮ್ ಸ್ಟೆಪ್ಸ್ ತಗೊಳ್ಳುವಂಥ ಪರಿಸ್ಥಿತಿಗಳು ಬರಲ್ಲ ಆ ರೀತಿ ಇದ್ದಾಗ. ಸೊ ಆದ್ದರಿಂದ ಈ ಉಸಿರಾಟದ ಧ್ಯಾನ ಏನು ಹೇಳಿದ್ವಲ್ಲ, ಈ ಉಸಿರಾಟ ಧ್ಯಾನ, ಮೈತ್ರಿ ಧ್ಯಾನ, ಇದನ್ನು ಮಾಡ್ತಾ ಇದ್ದರೆ ಪೋಷಕರಿಗೂ ಸ್ಟ್ರೆಸ್ ಆಗಲ್ಲ, ಮಕ್ಕಳಿಗೂ ಸ್ಟ್ರೆಸ್ ಆಗಲ್ಲ. ಮಕ್ಕಳಿಗೆ ಮಕ್ಕಳಿದ್ದಾಗಲಿಂದನೇ ಕಲಿಸ್ಕೊಂಡು ಹೋಗ್ಬೇಕು ಇದು. ಇದನ್ನು ನಾವು ಯಾವಾಗಿಂದ ಶುರು ಮಾಡ್ತೀರಿ ಅಂತಂದರೆ ನಿಮ್ಮ ಗರ್ಭದಲ್ಲಿದ್ದಾಗಲಿಂದನೇ ನೀವು ಶುರು ಮಾಡ್ತೀರ. ಹುಟ್ಟಿದಾಗಿಂದ ಚಿಕ್ಕ ಮಕ್ಕಳನ್ನ ಪಕ್ಕದಲ್ಲಿ ಕ ಕೂಡಿಸ್ಕೊಂಡು ಇದನ್ನು ಮಾಡೋದು, ಅವರವರ ಯಾವ್ಯಾವ ಒಂದು ಲೆವೆಲಲ್ಲಿ ಮುಟ್ತಾರೋ ಯಾವ ಲೆವೆಲಲ್ಲಿ ಸುಮ್ಮನೆ ಒಂದು ನಿಮಿಷ ಸುಮ್ಮನೆ ಕೈ ಅಲಗಾಡಿಸದೆ ಕುಳಿತುಕೊಂಡ್ರೆ ಸಾಕು. ಉಸಿರಾಟ ನೋಡಲಿಕ್ಕಾಗಲಿಲ್ಲ ಅಂದ್ರೂ ಇಪ್ಪತ್ತು ಸೆಕೆಂಡು ಮೂವತ್ತು ಸೆಕೆಂಡು ಚಿಕ್ಕ ಮಗು ಮಕ್ಕಳು ಬೆಳೀತಾ ಬೆಳೀತಾ ಮೂರು ಬ್ರೆತ್ಸ್, ಮೂರು ಉಸಿರಾಟ ನೋಡೋದಕ್ಕೆ ಕಲಿಸ್ಕೊಡೋದು. ಆಮೇಲೆ ಅಪ್ಪನ ಮುಖ ನೋಡು, ಅಮ್ಮನ ಮುಖ ನೋಡು, ಸುಖವಾಗಿರಲಿ ಅಂತ ಹೇಳು ಅಂಥೇಳಿ ಆ ರೀತಿ ಶುರು ಮಾಡೋದು. ಸೊ ಸ್ವಲ್ಪ ದೊಡ್ಡವರಾದಾಗ ಇನ್ನೂ ಸ್ವಲ್ಪ ಜಾಸ್ತಿ. ಈ ರೀತಿ ಹುಟ್ಟಿದಾಗಲಿಂದನೇ ನಾವು ಟ್ರೈನಿಂಗ್ ಮಾಡ್ಕೊಂಡು ಬಂದರೆ ಅವ್ರಿಗೂ ಈ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಒಳ್ಳೆಯ ಅಭ್ಯಾಸ ಆಗುತ್ತೆ. ಹೋಗಲಿ ಬಿಡು, ಹೋಗಲಿ ಬಿಡು ಅಂತಕ್ಕಂಥ ಒಂದು ಅಭ್ಯಾಸ ಚೆನ್ನಾಗಾಗುತ್ತೆ. ಎಲ್ಲ ಜೀವಿಗಳು ಸುಖವಾಗಿರಲಿ, ಸುಖವಾಗಿರಲಿ, ದುಃಖ ಭಯ ರೋಗಗಳಿಂದ ಮುಕ್ತರಾಗಿರಲಿ, ಪ್ರಜ್ಞೆ ಕರುಣೆಯಲ್ಲಿ ಬೆಳೀತಾ ಇರಲಿ, ಸುಖವಾಗಿರಲಿ. ಭವತು ಸಬ್ಬ ಮಂಗಳಂ ರಕ್ಷಂತು ಸಬ್ಬ ದೇವತಾ ಸಬ್ಬ ಬುದ್ಧಾನುಭಾವೇನ ಸಬ್ಬ ಧಮ್ಮಾನುಭಾವೇನ ಸಬ್ಬ ಸಂಘಾನುಭಾವೇನ ಸಬ್ಬೇ ಸತ್ತ ಸಬ್ಬೇ ಪಾನ ಸಬ್ಬೇ ಮನುಸ್ಸ ಸಬ್ಬೇ ಅಮನುಸ್ಸ ಸಬ್ಬೇ ದೇವ ಸಬ್ಬೇ ಅರಿಯ ಸಬ್ಬೇ ಅನರಿಯ ಸಬ್ಬೇ ಸತ್ತ ಸುಖಿನೋ ಭವಂತು. ಸಬ್ಬೇ ಸತ್ತ ಖೇಮಿನೋ ಭವಂತು. ಸಾಧು ಸಾಧು ಸಾಧು.
ದೂರದರ್ಶನದ ವೀಕ್ಷಕರೇ ನಮಸ್ಕಾರ. ಆರೋಗ್ಯ ಭಾಗ್ಯ ಕಾರ್ಯಕ್ರಮದಲ್ಲಿ ಯಾವ ಅಂಶದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀನಿ? ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ ಡಾಕ್ಟ್ರೆ, ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್. ಸರಿಯಾದಂಥ ಪದ ಬಳಕೆಯೇ ಅಲ್ಲ, ಗ್ಯಾಸ್ಟ್ರೈಟಿಸ್, ಆಮ್ಲಪಿತ್ತ, ಊರ್ಧ್ವಗತ ಆಮ್ಲಪಿತ್ತ, ಇದು ಸರಿಯಾಗಿ ನಾವು ಬಳಕೆ ಮಾಡಬೇಕಾದಂತಹ ಪದ. ಗ್ಯಾಸ್ಟ್ರಿಕ್ ಅಂತಕ್ಕಂಥ ಆಡು ಭಾಷೆ ತಪ್ಪು ಪದ ಬಳಕೆಯನ್ನು ನಾವು ಅಳವಡಿಸ್ಕೊಂಡ್ಬಿಟ್ಟಿದ್ದೇವೆ, ಅಭ್ಯಾಸ ಮಾಡಿಸ್ಕೊಂಡ್ಬಿಟ್ಟಿದ್ದೇವೆ. ಇದು ತಪ್ಪು. ಗ್ಯಾಸ್ಟ್ರೈಟಿಸ್ ಆಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಆಮ್ಲಪಿತ್ತ ಆಗ್ಬಿಟ್ಟಿದೆ, ಏನು ಮಾಡಬೇಕು? ಹುಳಿ ಸರ್, ಐರನ್ ಇಜ್ಲಿರುತ್ತಲ್ವಾ, ಇಜ್ಲು, ಅದನ್ನು ನುಂಗ್ಬಿಟ್ರೆ ಇಲ್ಲಿ ಬಂದು ಕೂತ್ಕೊಂಡ್ಬಿಡುತ್ತಲ್ಲ, ಹಂಗಾಗಿದೆ ಸರ್. ಏನು ತಿಂದರೂ ಎದೆ ಉರಿ, ಹುಳಿ ತೇಗು ಎರಡನ್ನ ತುಂಬ ಪ್ರಾಮಿಸಿಂಗ್ ಆಗಿ ಪೇಷಂಟ್ ಹೇಳ್ತಾರೆ. ಹೊಟ್ಟೆ ಉಬ್ಬರ ಸರ್, ಗುಡ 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 ಅನ್ನತ್ತೆ. ಈ ಮೇಲ್ಭಾಗ ಮೂಳೆ ಮುಗಿದು ಕೆಳಗೆ ಒಂಚೂರು ಹಿಂಗೆ ಕೈ ಇಟ್ಟರೆ ಹೊಟ್ಟೆಯ ಮೇಲ್ಭಾಗದಲ್ಲಿ ಸಿಕ್ಕಾಪಟ್ಟೆ ನೋವು. ತೇಗ್ ಬರಬೇಕು ಅನಿಸುತ್ತೆ, ಬರಲ್ಲ. ಮೋಷನ್ ಹೋಗೋ ಕಡೆ ಗ್ಯಾಸ್ ಪಾಸ್ ಆಗ್ಬಿಟ್ರೆ ನಿರಾಳ, ಆಗಲ್ಲ. ಈ ಥರ ಸಮಸ್ಯೆಗೆ ಏನೇನಾದರೂ ಮಾಡ್ಬೋದಾ? ಮನೆಯಲ್ಲೇ ಮಾಡ್ಬೋದಾ? ದುಡ್ಡು ಖರ್ಚು ಆಗದೇನೆ ಮಾಡ್ಬೋದಾ? ಯಾಕಂದರೆ ಆರೋಗ್ಯವೇ ಭಾಗ್ಯ ಅಲ್ವಾ? ಅದು ಬಿಟ್ಟು ಸಿಕ್ಕಿದ್ರೆ ಮತ್ತಷ್ಟು ನಮಗೆ ಸಮಾಧಾನ, ಸಂತೃಪ್ತಿ. ಆಮೇಲೆ ನಮ್ಮ ಕೈಯಿಂದನೇ ನಾವೇ ಮಾಡಿಕೊಂಡ್ರೆ ಅದರ ಕೀರ್ತಿ ಪತಾಕೆಯನ್ನು ನಾವೇ ಹಾರಿಸ್ಕೊಳ್ಬೋದಲ್ವಾ? ಏನು ಹಾಗಾದರೆ ಸೂತ್ರ? ಭಾಳ ಸಿಂಪಲ್ ರೀ, ಭಾಳ ಸಿಂಪಲ್. ಜೀರಿಗೆ ಧನಿಯಾ, ಓಂಕಾಳು. ನಾಲ್ಕನೇದು ಯೋಚನೆನೇ ಮಾಡಬೇಡಿ. ಇದು ಮೂರನ್ನು ಸಮ ಪ್ರಮಾಣ ತಗೊಳ್ಳಿ. ಎಷ್ಟು ಸಮ ಪ್ರಮಾಣ ಅಂದರೆ ಒಂದೊಂದು ಕೆ ಜಿ ತೊಗೊಂಡ್ಬಿಡೋಣ. ಮೂರು ಸೇರಿಸಿ ಒಂದು ಚಮಚ, ಅಲ್ಲಿಗೆ ಸರ್ವೇ ಸಾಮಾನ್ಯ ಮೂರುವರೆ ಗ್ರಾಮ್, ಹತ್ತು ಗ್ರಾಮ್ ಚಮಚ ಅಂತ ನೀವು ತೊಗೊಂಡ್ರೆ ತ್ರೀ ಪಾಯಿಂಟ್ ತ್ರೀ ಗ್ರಾಮ್ಸ್, ಮೂರುವರೆ ಗ್ರಾಮ್ ಸರಾಸರಿ. ಜೀರಿಗೆ, ಧನಿಯಾ, ಓಂಕಾಳು. ಏನು ಮಾಡಬೇಕು, ಇದನ್ನು ತಗೊಂಡು ಒಂದು ಬಾಣಲೆ, ಬಾಣಲೆಯಲ್ಲಿ ಒಂದು ಚಿಟಿಕೆ ತುಪ್ಪ, ಒಂದು ಎರಡು ಹನಿ ತುಪ್ಪವನ್ನು ಹಾಕಿ ಅದನ್ನು ಬಾಡಿಸ್ತಕ್ಕಂಥದ್ದು. ಸ್ವಲ್ಪ ನೀರನ್ನು ಹಾಕಿ. ಎಷ್ಟು ಹಾಕಲಿ ಸರ್? ಇನ್ನೂರು ಎಮ್ ಎಲ್ ನೀರು. ಇನ್ನೂರು ಎಮ್ ಎಲ್ ನೀರು ಸುಮಾರು ನೂರೈವತ್ತು ಎಮ್ ಎಲ್ ಆಗೋವರೆಗೂ ಅದನ್ನು ಇಂಗಿಸೋವರೆಗೂ ಸಣ್ಣ ಒಲೆ ಉರಿಯಲ್ಲಿ ಅದನ್ನು ಸ್ಟಿರ್ ಮಾಡ್ತಾರೆ, ಮಿಕ್ಸ್ ಮಾಡ್ತಾರೆ. ಫಿಲ್ಟ್ರ್ ಮಾಡಬೇಕಾ? ಖಂಡಿತ ಬೇಡ. ಇದನ್ನು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಡೈಲಿ ಮೂರ್ನಾಲ್ಕು ಸಲ ಕುಡಿತಾ ಇದ್ದರೆ ಎಂತಹ ಗ್ಯಾಸ್ಟ್ರೈಟಿಸ್ ಕೂಡ ಕಂಟ್ರೋಲ್ಗೆ ಬರುತ್ತೆ. ಹಿತಬುಕ್, ಮಿತಬುಕ್, ಕಾಲಬುಕ್. ಸರಿಯಾದಂಥ ಟೈಮಿಗೆ ಸರಿಯಾದಂಥ ಆಹಾರವನ್ನು ಸರಿಯಾದ ಪ್ರಮಾಣದಲ್ಲಿ ತಿಂದಾಗ ಯಾವುದೇ ಜೀರ್ಣಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರುವುದಿಲ್ಲ. ಇದ್ದಂತಹ ಸಮಸ್ಯೆಗಳು ಕೂಡ ತ್ವರಿತವಾಗಿ ನಿವಾರಣೆಯಾಗಿ ಶರೀರವನ್ನು ಬಿಟ್ಟು ಹೋಗುತ್ತೆ. ಸ್ವಸ್ಥತೆ ನಮ್ಮದಾಗತ್ತೆ. ಚಿಂತೆರಹಿತ ಬದುಕು ನಮ್ಮ ಉದ್ದೇಶ, ಅದು ಸಾಫಲ್ಯವಾಗುತ್ತೆ. ಗ್ಯಾಸ್ಟ್ರೈಟಿಸ್ ಇದೆಯಾ? ಪರಿಹಾರನೂ ಇದೆಯಲ್ಲ. ಆ ಪದ ಕೇಳಿದ ತಕ್ಷಣ ನಾನು ಹೇಳಿದ ಲಕ್ಷ್ಯಗಳನ್ನು ನೀವು ಅನುಭವಿಸಿದ್ದೇ ಆದಲ್ಲಿ ಇವತ್ತು ನಾನು ನಿಮಗೆ ವಿವರಿಸಿದ ಕಷಾಯವನ್ನು ಮಾಡಿಕೊಂಡು ಅದರ ಸೇವನೆಯನ್ನು ಮಾಡಿ ಆರೋಗ್ಯವನ್ನು ನಿಮ್ಮದಾಗಿಸಿ.